ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಮಳೆಗಾಲದಲ್ಲಿ ತಿನ್ನಲೇಬೇಕಾದಂಥ ಸೊಪ್ಪು ಇದು ಕೆಸುವಿನ ಸೊಪ್ಪು. ಇದರಲ್ಲಿ ಎಷ್ಟೊಂದು ಪ್ರಯೋಜನ ಇದೆ ಅಂತ ನಿಮಗೆ ಗೊತ್ತಾದರೆ ಎಲ್ಲಿದ್ದರೂ ಕೂಡ ಹುಡ್ಕೊಂಡು ತಂದು ತಿಂತೀರಾ, ಅಷ್ಟು ಒಳ್ಳೆಯದು ಇದು ದೇಹಕ್ಕೆ. ಬಲವನ್ನು ಹೆಚ್ಚಿಸುವಂಥ ಗುಣ ಇದರಲ್ಲಿದೆ. ವಿಟಮಿನ್ ಎ ಇದೆ. ಕ್ಯಾರೆಟ್ನಲ್ಲಿ ಹೇಗೆ ವಿಟಮಿನ್ ಎ ಇದೆಯೋ ನಮ್ಮ ಕಣ್ಣಿಗೆ ಒಳ್ಳೆಯದು, ಇದು ಕೂಡ ಕಣ್ಣಿಗೆ ಅಷ್ಟೇ ಒಳ್ಳೆಯದು. ಹಾಗೆ ಇದರಲ್ಲಿ ಫೈಬರ್ ಇದೆ, ಪ್ರೋಟೀನ್ ಇದೆ, ಕ್ಯಾಲ್ಶಿಯಂ ಇದೆ, ಹಾಗೆ ಕಬ್ಬಿಣದ ಅಂಶ ಹೇರಳವಾಗಿದೆ. ನಂತರ magnesium, phosphorus, vitamin C, folate ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಇವೆಲ್ಲ ಇರೋದ್ರಿಂದ ಇದು ತುಂಬಾ ಒಳ್ಳೆಯದು ದೇಹಕ್ಕೆ. ಕ್ಯಾನ್ಸರ್ನಂತಹ ರೋಗಗಳನ್ನು ತಡೆಗಟ್ಟುವಂಥ ಶಕ್ತಿ ಇದೆ ಇದರಲ್ಲಿ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇದರಲ್ಲಿ ನಾರಿನಂಶ ಇರೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಬ್ಲಡ್ ಕೊಲೆಸ್ಟ್ರಾಲ್ ಅಂಶನ ಕಂಟ್ರೋಲಲ್ಲಿ ಇಟ್ಟಿರುತ್ತೆ. ಹಾಗೆ ಕರುಳಿಗೆ ತುಂಬ ಒಳ್ಳೆಯದು, ಶುಗರ್ನ ಕಂಟ್ರೋಲಿಗೆ ತರುತ್ತೆ. ರಕ್ತಹೀನತೆ ಇದ್ದವರಿಗೆ ಇದು ತುಂಬಾ ಒಳ್ಳೆಯದು. ಹಾಗೆ ಲಿವರಿನ ಆರೋಗ್ಯನ ಹೆಚ್ಚಿಸುತ್ತೆ. ಮೂಲವ್ಯಾಧಿ ಇರೋರಿಗೆ ತುಂಬಾ ಒಳ್ಳೆಯದು ಇದು. ನಂತರ ಎದೆಯಲ್ಲಿ ಕಫ ಕಟ್ಟಿದರೆ ಕಫವನ್ನು ಕರಗಿಸಿ ಕಫ ಕಡಿಮೆ ಮಾಡುತ್ತೆ. ಇವತ್ತು ನಾನು ಇದರಿಂದ ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನನ್ನ ಕೈ ತೋಟದಲ್ಲಿ ನೋಡಿ ಎಷ್ಟು ಬೆಳೆಸ್ಕೊಂಡಿದ್ದೀನಿ ಅಂತೇಳಿ. ಇದು ಬೀಣ್ ಕೆಸು ಕೂಡ ಹೌದು. ಇಲ್ಲಿ ಕೆಳಗಡೆ ಬೀಣಾಗಿದೆ, ಅದರಿಂದ ಹಸಿ ಎಲ್ಲ ಮಾಡ್ಬೋದು. ನೋಡಿ, ಇಲ್ಲಿ ಕೆಸುವಿನ ಬೀಣ್ ನೋಡ್ಬೋದು ನೀವು, ಈ ರೀತಿ ಇರುತ್ತೆ. ಇದನ್ನ ಕಟ್ ಮಾಡಿ ಒಣಗಿಸ್ಬಿಟ್ಟು ನಾವು ಹಸಿ ಎಲ್ಲ ಈ ಕೆಸುವಿನ ಹಿಂಭಾಗವನ್ನು ನಾವು ನೋಡ್ಕೊಂಡ್ಬಿಟ್ಟು ತೆಗಿಬೇಕು ಈ ಮಳೆಗಾಲದಲ್ಲಿ. ಯಾಕೆಂದ್ರೆ ಇಲ್ಲೆಲ್ಲ ಹುಳಗಳಿರುವಂಥ ಸಾಧ್ಯತೆಗಳಿರುತ್ತೆ. ಇದು ತುಂಬ ಕ್ಲೀನಾಗಿದೆ ಇಲ್ಲಿರುವಂಥದ್ದು. ಕೆಲವೊಮ್ಮೆ ತುಂಬ ಮಳೆಯೆಲ್ಲ ಇದ್ರೆ ಊರ ಕಡೆ ಎಲ್ಲ ಹುಳಗಳೆಲ್ಲ ಇದ್ಬಿಡುತ್ತೆ. ಎಷ್ಟೆಷ್ಟು ಕಟ್ ಮಾಡಿಕೊಂಡ್ರೆ ಈ ದಂಟನ್ನು ಕೂಡ ನಾವು ಕರಕಲಿಗೆ ಬಳಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಕ್ಲೀನಾಗಿರುತ್ತೆ. ಇದ್ರ ಮೇಲೆ ನೀರು ಹೊಯ್ದ್ರೆ ನೀರು ನಿಲ್ಲಲ್ಲ. ಒಂದು ಗಾದೆ ಮಾತಿದೆ ಅಲ್ವಾ ಕನ್ನಡದಲ್ಲಿ, ಕೆಸುವಿನ ಸೊಪ್ಪಿನ ಮೇಲೆ ನೀರು ಹೊಯ್ದಂತೆ ಅಂತೇಳಿ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ ಅನ್ನೋರಿಗೆ ಹೇಳ್ತಾರೆ ನೋಡಿ, ಕೆಸುನೆಲೆ ಮೇಲೆ ನೀರು ಹೊಯ್ದಂಗೆನೆ ಅಂತೇಳಿ. ಅದ್ರ ಮೇಲೆ ನಿಲ್ಲಲ್ವಲ್ಲ, ಹಾಗೆ ಎಷ್ಟು ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ ಅಂತೇಳಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದು ಅದರ ಬೀಣೆ. ಇದು ಇದರಲ್ಲಿ ಹಸಿ ಎಲ್ಲ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಕಡೆ ಇದೆ. ಹಾಗೆ ಇದಕ್ಕೆ ಮೊಟ್ಟೆ ಕೂಡ ಆಗುತ್ತೆ ನೋಡಿ, ಇಲ್ಲಿ ಮೊಟ್ಟೆ ಆಗಿದೆ ಅಲ್ವಾ, ಇದು ಮೊಟ್ಟೆ ಕೆಸು ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಹಸಿ ಮತ್ತೆ ಬಜ್ಜಿ ಎಲ್ಲ. ಈ ಎಲೆಯನ್ನ ಕ್ಲೀನಾಗಿ ತೊಳ್ಕೊಂಬಿಡೋಣ, ಹಿಂದ್ಗಡೆ ಎಲ್ಲ ಕಡೆ ಕ್ಲೀನಾಗಿ ತೊಳ್ಕೊಳ್ಳೋಣ. ತುಂಬ ಎಲೆಗಳು ಇಟ್ಕೊಂಡಿದ್ದೀನಿ. ಕೆಸುವಿನ ಸೊಪ್ಪಿನ ಕರ್ಕಲಿ ಮಾಡೋದಕ್ಕೆ ಅಂತೇಳಿ ಕೆಸುವಿನ ಸೊಪ್ಪನ್ನು ಮೊದಲು ಕಟ್ ಮಾಡ್ಕೊಳ್ಳೋಣ. ಇದರ ಹಿಂಭಾಗನ ಫಸ್ಟ್ ಕಟ್ ಮಾಡ್ಕೊಂಡಾದ್ಮೇಲೆ ಈಗ ಇದನ್ನ ಹೇಗೆ ಮಾಡೋದು ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಇದಕ್ಕೆ ಸೊಪ್ಪು ಜಾಸ್ತಿನೇ ಬೇಕಾಗತ್ತೆ, ಅದಕ್ಕೆ ತುಂಬ ಸೊಪ್ಪು ಇಟ್ಕೊಂಡಿದ್ದೀನಿ. ಇದು ಬೇಗ ಕರಗೋಗತ್ತಲ್ಲ ಸೊಪ್ಪು, ಅದಕ್ಕೋಸ್ಕರ. ಕೆಲವರು ಈ ದಂಟು ಕೂಡ ಇಟ್ಟು ಮಾಡ್ತಾರೆ, ನಾನು ಈ ದಂಟನ್ನು ಕಟ್ ಮಾಡಿ ಹಾಕ್ಬಿಟ್ಟಿರ್ತೀನಿ. ಬರೀ ಎಲೆ ಅಷ್ಟೇ ಬಳಸ್ತೀನಿ. ನಿಮಗೆ ಇದು ಬೇಕು ಅನ್ನೋರು ಇದನ್ನು ಹಾಕ್ಕೋಬೋದು, ನಾನು ಬರೀ ಎಲೆ ಅಷ್ಟೇ ಕಟ್ ಮಾಡಿ ಹಾಕ್ಕೊಳ್ಳೋದು. ಇದು ಸಖತ್ತಾಗಿರುತ್ತೆ ಮತ್ತು ಇದು ಹವ್ಯಕರಿಗೆ ತುಂಬ ಪ್ರಿಯ. ಈ ಮಳೆಗಾಲದಲ್ಲಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಇದು ಬೆಳೆಯೋದೇ ಮಳೆಗಾಲದಲ್ಲಿ ಜಾಸ್ತಿ. ಇದು ವರ್ಷಕ್ಕೊಮ್ಮೆ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ತುಂಬ ಉತ್ತಮವಾದಂಥದ್ದು. ಇವಾಗ ಇದನ್ನ ಹೇಗೆ ಮಾಡೋದು ಅನ್ನೋದು ಕೂಡ ನಿಮಗೆ
ಕೆಸುವಿನ ಸೊಪ್ಪೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಸೊಪ್ಪು ಜಾಸ್ತಿ ಇಲ್ಲ ಅಂದರೆ ದಂಟನ್ನು ಹಾಕಿ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ನಾನೀಗ ಸೊಪ್ಪೇ ಜಾಸ್ತಿ ಇರೋದ್ರಿಂದ ದಂಟು ಹಾಕ್ತಾ ಇಲ್ಲ. ದಂಟು ಹಾಕಿ ಕೂಡ ಮಾಡೋದನ್ನ ಇನ್ನೊಮ್ಮೆ ತೋರಿಸ್ತೀನಿ. ಇವಾಗ ನೋಡಿ, ಇದಿಷ್ಟು ಕಟ್ ಮಾಡಿದ್ದಾಗಿದೆ. ಇದಕ್ಕೆ ನಾನು ಯಾಕೆ ದಂಟು ಹಾಕ್ತಾ ಇಲ್ಲ ಅಂದರೆ ಇದು ಊರಿಂದ ಕಳಿಸ್ಕೊಟ್ಟಿರುವಂಥದ್ದು. ಕಾಡು ಕೆಸುವಲ್ಲೇ ಮಾಡಿದ್ರೇ ಜಾಸ್ತಿ ರುಚಿ ಇದು. ಕಪ್ಪು ಕೆಸು ಮತ್ತು ಬೇರೆ ಬೇರೆ ಥರ ಕೆಸುವಲ್ಲಿ ತುಂಬ ಥರ ಇದೆ. ಅದೆಲ್ಲಕ್ಕಿಂತ ಇದನ್ನು ಕಾಡು ಕೆಸುವಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಎಲ್ಲಂದ್ರೆ ಅಲ್ಲಿ ತೋಟದ ಕಡೆ ಎಲ್ಲ ಗಿಡಗಳು ತುಂಬಾ ಬಂದಿರುತ್ತೆ. ಇದು ಆ ಕೆಸುವಿನಿಂದ ಮಾಡ್ತಿರುವಂಥದ್ದು. ಇದು ಬಾಯೆಲ್ಲ ತುರ್ಸತ್ತೆ ಹಾಗೆ ಮಾಡಿದ್ರೆ. ಇದಕ್ಕೆ ಚೆನ್ನಾಗಿ ಹುಣಸೆ ಹಣ್ಣೆಲ್ಲ ಹಾಕಬೇಕಾಗತ್ತೆ. ಬನ್ನಿ ಈಗ ಮಾಡೋಣ. ಕ್ಲೀನಾಗಿ ತೊಳೆದಿದ್ದಾಗಿದೆ, ಕಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಮುಂದೆ ಯಾವ ರೀತಿ ಮಾಡೋದು ಅನ್ನೋದು ಕೂಡ ತೋರಿಸ್ತೀನಿ. ಇವಾಗ ಕೆಸುವಿನ ಸೊಪ್ಪಿನ ಕರ್ಕಲಿ ಮಾಡೋದಕ್ಕೆ ನೋಡಿ ಇಷ್ಟು ಸೂಜಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ, ಹಾಗೆ ಇಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಯಾಕೆಂದರೆ ಜಾಸ್ತಿ ಸೊಪ್ಪಿರೋದ್ರಿಂದ ಹುಣಸೆ ಹಣ್ಣು ಕೂಡ ಜಾಸ್ತಿ ಬೇಕು, ಇಲ್ಲಾಂದರೆ ಬಾಯಿ ತುರ್ಸುತ್ತೆ, ಅದು ಬಾಯಿ ತುರ್ಕೆ ಬಂದುಬಿಡತ್ತೆ. ಖಾರ ಕೂಡ ತುಂಬ ಚೆನ್ನಾಗಿ ಹಾಕಬೇಕು ಇದಕ್ಕೆ. ಈ ಸೂಜಿ ಮೆಣಸಿನ ಖಾರ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ನೀವು ಹಸಿಮೆಣಸು ಹಾಕ್ಕೋಬೋದು. ಬರೀ ಸೂಜಿ ಮೆಣಸು ನಿಮಗೆ ಸಿಕ್ಕಿದ್ರೆ ಬರೀ ಸೂಜಿ ಮೆಣಸೆ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಇದು ದೇಹಕ್ಕೆ ತಂಪು ಅಂತ ಹೇಳ್ತಾರೆ, ಅಷ್ಟೆಲ್ಲ ಹೀಟ್ ಅಲ್ಲ ಅಂತ ಹೇಳ್ತಾರೆ ಸೂಜಿ ಮೆಣಸು.
ಈಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನೀವು ಎಳೆ ಸೊಪ್ಪಾದರೆ ಹಾಗೇನೆ ಬೇಯಿಸಿ ಮಾಡ್ಬೋದು. ಇದು ಸೊಪ್ಪು ಸ್ವಲ್ಪ ಬೆಳೆದಿದೆ, ಅದಕ್ಕೋಸ್ಕರ ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಈಗ ಮೊದಲು ನೀರು ಹಾಕ್ಕೊಂಡಿದ್ದೀನಿ. ನೀರಿಗೆ ನಾನು ಹುಣಸೆ ಹಣ್ಣು ಮತ್ತು ಸೂಜಿ ಮೆಣಸು ಎರಡು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಹಿಡಿಯಷ್ಟು ಸೂಜಿ ಮೆಣಸು ತಗೊಂಡಿದ್ದೀನಿ, ಹಾಗೆ ಹುಣಸೆ ಹಣ್ಣು ಕೂಡ ಒಂದು ಮುಷ್ಟಿಯಷ್ಟೇ ಇದೆ. ಯಾಕೆಂದರೆ ಸೊಪ್ಪು ಜಾಸ್ತಿ ಇರೋದ್ರಿಂದ ಜಾಸ್ತಿನೇ ತಗೊಂಡಿದ್ದೀನಿ. ಈಗ ಉಪ್ಪನ್ನು ಸೇರಿಸ್ಕೋಣ. ನಾನಿಲ್ಲಿ ಅಯೋಡಿನ್ ಯುಕ್ತವಾದಂಥ ಗೋಕರ್ಣದ ಸಾಣೆಕಟ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ.
ಉಪ್ಪು ಕೂಡ ನಾವು ಇದೇ ಟೈಮಲ್ಲಿ ಹಾಕ್ಕೋಬೇಕು. ಸೊಪ್ಪನ್ನ ಹಾಕ್ಕೊಳ್ಳುವಾಗಲೇ ಉಪ್ಪು ಕೂಡ ಹಾಕ್ಕೋಬೇಕು, ಬಾಯಿ ತುರಿಕೆ ಬರಬಾರ್ದು ಅಂತೇಳಿ. ಎಲ್ಲ ಸೊಪ್ಪಿಗೂ ನಾವು ಸೊಪ್ಪು ಸ್ವಲ್ಪ ಕರಗಿದ ಮೇಲೆ ಉಪ್ಪು ಹಾಕ್ತೀವಿ ಅಲ್ವಾ, ಯಾಕೆಂದರೆ ಸೊಪ್ಪು ಬೇಗ ಕರಗೋಗತ್ತೆ, ಎಷ್ಟು ಬೇಕು ಗೊತ್ತಾಗಲ್ಲ ಅಂತೇಳಿ. ಆದರೆ ಇದಕ್ಕೆ ಹುಣಸೆ ಹಣ್ಣು ಉಪ್ಪು ಎಲ್ಲ ಸೊಪ್ಪನ್ನ ಬೇಯಿಸುವಾಗಲೇ ಹಾಕ್ಕೋಬೇಕು, ಇಲ್ಲ ಅಂದರೆ ಬಾಯಿ ತುರಿಕೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ಬೇರೆ ಕಾಡು ಕೆಸು ಅಲ್ವಾ. ಸ್ವಲ್ಪನೇ ಸ್ವಲ್ಪ ತೆಂಗಿನೆಣ್ಣೆ ಕೂಡ ಬೇಯಿಸುವಾಗ ಸೇರಿಸ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ, ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಬೇಯಿಸುವಾಗ. ಈ ನೀರು ಸ್ವಲ್ಪ ಚೆನ್ನಾಗಿ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಲಿ, ಆಮೇಲೆ ಸೊಪ್ಪು ಹಾಕ್ಬಿಟ್ರೆ ಬೇಗ ಬೆಂದು ಬಿಡುತ್ತೆ. 3 ಸೀಟಿ ಕೂಗ್ಸ್ಕೊಂಡ್ರೆ ಸಾಕು, ನಾವು ಜಾಸ್ತಿ ಏನು ಕೂಗ್ಸ್ಕೋಬೇಕಂತಿಲ್ಲ. ಕಟ್ ಮಾಡ್ಕೊಂಡಂಥ ಕೆಸುವಿನ ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಕುಕ್ಕರ್ ತುಂಬ ಸೊಪ್ಪು ಕಾಣ್ತಾ ಇದೆ. ಆಮೇಲೆ ಇದು ಕರಗದ ಮೇಲೆ ಸ್ವಲ್ಪನೇ ಆಗೋದು. ಈಗ ಕುಕ್ಕರ್ ಮುಚ್ಚಳ ಹಾಕ್ಕೊಂಡ್ಬಿಟ್ಟು 4 ಸೀಟಿ ಕೂಗ್ಸ್ಕೊಂಡ್ಬಿಡೋಣ. ನೋಡಿ, ಇವಾಗ ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ಳೋಣ, ಒಂದು 1/4 ಚಮಚದಷ್ಟು, ಚಿಕ್ಕ ಚಮಚದಲ್ಲಿ, ಜಾಸ್ತಿ ಅಲ್ಲ, ಸ್ವಲ್ಪ ಸೌಳು ಹೊಡಿಬಾರ್ದು ಅಂತೇಳಿ. ಈಗ ಇದನ್ನು ಮುಚ್ಚಿಬಿಡೋಣ. ಈಗ ಕುಕ್ಕರ್ ಮುಚ್ಚಳ ಹಾಕ್ಕೊಳ್ಳೋಣ. ಈಗ ಕುಟ್ಟಾಣಿಯಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಹಾಗೆ ಮತ್ತೆ ಸ್ವಲ್ಪ ಸೂಜಿ ಮೆಣಸು ತಗೊಳ್ತಾ ಇದ್ದೀನಿ, ಖಾರ ಕಡಿಮೆ ಆಗಬಾರ್ದು ಅಂತೇಳಿ. ಈಗ ಚೆನ್ನಾಗಿ ಇದನ್ನು ಕುಟ್ಕೊಳ್ಳೋಣ. ಹಾಗೆ ಇಂಗ್ ತಗೊಳ್ತಾ ಇದ್ದೀನಿ. ಇದು ಗಟ್ಟಿ ಹಿಂಗಾಗಿರೋದ್ರಿಂದ ಇದನ್ನು ಕೂಡ ಕುಟ್ಟೋದಿಕ್ಕೇನೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಪೌಡ್ರ್ ಹಿಂಗಾದರೆ ಹಾಗೆ ಹಾಕ್ಕೋಬೋದು. ನಂತರ ಸ್ವಲ್ಪ ಓಂ ಕಾಳು ಕೂಡ ಕುಟ್ಟೋದಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ, 1 ಚಮಚದಷ್ಟು. ಕೈಯಲ್ಲಿ ತಿಕ್ಕಿ ಕೂಡ ಹಾಕ್ಬೋದು, ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ಥರ ಜಜ್ಜಿಬಿಟ್ಟು ಹಾಕಿದಾಗ. ಬೆಳ್ಳುಳ್ಳಿ ಎಲ್ಲ ಈ ರೀತಿ ಕುಟ್ಟಿ ಹಾಕಿದ್ರೇ ಒಳ್ಳೆ ಟೇಸ್ಟ್ ಬರುವಂಥದ್ದು ಅದಕ್ಕೆ. ಈಗ ಕುಟ್ಟಿದ್ದಾಯಿತು, ಬನ್ನಿ ಒಗ್ಗರಣೆ. ಇದೆಲ್ಲ ಚೆನ್ನಾಗಿ ಕುಟ್ಕೊಂಡಿದ್ದಾಗಿದೆ.
ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ. 1 ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಸಾಸಿವೆ ಕಾಳು. ಇವಾಗ ಉದ್ದಿನ ಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಸಾಸಿವೆ ಸಿಡಿಯೋವರೆಗೆ ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಇವಾಗ ಸಾಸಿವೆ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಈ ಟೈಮಲ್ಲಿ ನಾವು ಕುಟ್ಕೊಂಡಿದ್ವಲ್ಲ ಅದೆಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ.
ಒಳ್ಳೆ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಬೆಳ್ಳುಳ್ಳಿ, ಓಮ, ಇಂಗು ಎಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಘಮ ಕೊಡ್ತಾ ಇರುತ್ತೆ. ಒಣಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಒಣಮೆಣಸು ಮತ್ತು ಸೂಜಿ ಮೆಣಸು ಎಲ್ಲ ಹಾಕಿರ್ತೀವಲ್ಲ, ಸಖತ್ತಾಗಿರುತ್ತೆ ಮಾತ್ರ. ನೀವು ಕೂಡ ಒಮ್ಮೆ ಮಾಡ್ಕೊಂಡು ನೋಡಿ. ಒಂದ್ಸರಿ ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ಮಾಡ್ಕೊತೀರ, ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲಿ ಮಳೆಗಾಲದಲ್ಲಿ ಸಖತ್ತಾಗಿರುತ್ತೆ ಬಿಸಿ ಬಿಸಿ ಅನ್ನದ ಜೊತೆಗೆ. ಬನ್ನಿ ಇವಾಗ ಕೆಸು ಹೇಗೆ ಬೆಂದಿದೆ ನೋಡೋಣ. ಇವಾಗ ನೋಡೋಣ, ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದ್ಸರಿ ನಾವು ಈ ರೀತಿ ಕುಟ್ಕೊಂಡ್ಬಿಡೋಣ. ಎಲ್ಲ ಚೆನ್ನಾಗಿಯೇ ಬೆಂದಿರುತ್ತೆ. ಆದರೂ ಎಲ್ಲಾದರೂ ಹಸಿ ಮೆಣಸಿನ್ಕಾಯಿ ಚೆನ್ನಾಗಿ ಕರಗಿಲ್ಲ ಅಂತಂದರೆ ಚೆನ್ನಾಗೇ ಕರ್ಗೋಗಿರುತ್ತೆ ಇದು. ಆದರೂ ಒಂದ್ಸರಿ ನಾವು ಕುಟ್ಟೋ ಕಲ್ಲಲ್ಲಿ ಈ ರೀತಿ ತಿಕ್ಕೊಂಬಿಡಬೇಕು. ಒಳ್ಳೆ ಖಾರ ಎಲ್ಲ ಬಿಟ್ಕೊಂಡಿರುತ್ತೆ ಇಲ್ಲೇನೆ. ಸೂಜಿ ಮೆಣಸೆಲ್ಲ ತುಂಬ ಹಾಕಿರ್ತೀವಲ್ಲ ನಾವು. ನಿಮ್ಮ ಮನೆಯಲ್ಲಿ ಸೂಜಿ ಮೆಣಸಿಲ್ಲ ಅಂದರೆ ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿಯೇ ಆಗುತ್ತೆ. ಸೂಜಿ ಮೆಣಸಿರುವವರು ಸೂಜಿ ಮೆಣಸೇ ಹಾಕ್ಕೊಳ್ಳಿ, ಇನ್ನು ಟೇಸ್ಟ್ ಜಾಸ್ತಿ. ನೋಡಿ ಇವಾಗೆಲ್ಲ ಎಷ್ಟು ಚೆನ್ನಾಗಿ ಕರಗಿದೆ ಅಂತೇಳಿ. ಈಗ ಒಗ್ಗರಣೆಗೆ ಇದನ್ನ ಸೇರಿಸ್ಕೊಂಡ್ಬಿಡೋಣ. ಇವಾಗ ಹಾಕ್ಕೊಳ್ಳೋಣ ಇದನ್ನ. ಒಗ್ಗರಣೆಗೆ ಸೇರಿಸ್ಕೊಂಡಿದ್ದಾಯಿತು. ಚೆನ್ನಾಗಿ ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸಖತ್ತಾಗಿರುವಂಥ ಕರ್ಕಲಿ ರೆಡಿಯಾಗಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಸೇರಿರುತ್ತೆ. ಸಿಹಿ ಕೂಡ ಹಾಕಿರ್ತೀವಲ್ಲ, ಸೌಳು ಹೊಡಿಬಾರ್ದು ಅಂತ ಸ್ವಲ್ಪನೇ ಹಾಕಿರ್ತೀವಿ. ಈ ಹಸಿ ಒಣಮೆಣಸಿನ್ಕಾಯಿ ಇರುತ್ತಲ್ಲ, ಇದು ಬೇಕಾದ್ರೆ ನೀವು ಚೆನ್ನಾಗಿ ಕೈಯಲ್ಲಿ ನುರ್ಕೊಂಡ್ಬಿಡ್ಬೋದು. ಇವಾಗ ಒಣಮೆಣಸು ಕೂಡ ನುರ್ಕೊಂಡಿದ್ದಾಗಿದೆ ನೋಡಿ, ಇಲ್ಲಿ ನುರ್ಕೊಂಡಿದ್ದೀನಿ. ಅದು ಕೂಡ ಖಾರ ಬಿಟ್ಕೊಂಡಿರುತ್ತೆ. ಎಲ್ಲ ಮಿಕ್ಸ್ ಕೂಡ ಮಾಡ್ಕೊಂಡಿದ್ದಾಯಿತು. ಇವಾಗ ಬಿಸಿ ಬಿಸಿ ಅನ್ನ ಜೊತೆಗೆ ಸವಿಯೋದಿಕ್ಕೆ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇವಾಗ ನನಗಂತೂ ಬಾಯಿ ನೀರೇ ಬರ್ತಾ ಇದೆ. ಪಟ ಪಟ ಅಂತ ಅನ್ನ ಜೊತೆಗೆ ಹಾಕ್ಕೊಂಡು ಊಟ ಮಾಡೋದೇ ಇವಾಗ.